ಹಾಯ್ ಗೆಳೆಯರೇ, ಎಲ್ಲರಿಗೂ ನನ್ನ ಪ್ರೀತಿಯ ನಮಸ್ಕಾರಗಳು. ಗೆಳೆಯರೇ, ಈ ವಿಡಿಯೋದಾಗ ಮಹೀಂದ್ರ ಕಂಪ್ನಿದ Arjun Ultra six nought five D I only engine ಅಷ್ಟ ಮಾರಾಟಕ್ಕಿದೆ. ನಿಮ್ಗೆ ಇಂಜಿನ್ದ ಏನು ತಿಳಿಸ್ಕೊಡ್ತೇನಪ್ಪ ಅಂದ್ರೆ, ಅದು ಎಷ್ಟು ಎಚ್ ಪಿ ಐತಿ, ಮಾಡಲ, ಫೈನಲ್ ರೇಟ, ಏಜೆಂಟ್ರ ಮೊಬೈಲ್ ನಂಬರ, ಆಮೇಲೆ ಟ್ಯಾಕ್ಟ್ರ್ ಕಂಡೀಷನ್ ಐತಿಲ್ಲೋ, ಟೈರ್ ಕಂಡೀಷನ್ ಅದಾವಿಲ್ಲೋ, ಪೇಪರ್ಸ್ ಕ್ಲಿಯರ್ ಅದಾವಿಲ್ಲೋ, engine with gear box condition ಐತಿಲ್ಲೋ, ಈ ಎಲ್ಲ ಮಾಹಿತಿ ಇದೇ ವಿಡಿಯೋದಾಗ ತಿಳಿಸ್ಕೊಡಕ್ಕೆ ಪ್ರಯತ್ನ ಮಾಡ್ತೀನಿ. ಹೊಸಬರು ಯಾರೇ ನಮ್ಮ ವಿಡಿಯೋ ಫೇಸ್ಬುಕ್ ಪೇಜ್ದಾಗ ಮತ್ತು ಯೂಟ್ಯೂಬ್ನಾಗ ಯಾರು ನೋಡ್ತಾ ಇದ್ದರೆ, ಫೇಸ್ಬುಕ್ ಪೇಜಿಗೆ ಯಾರು ನೋಡ್ತಾ ಇದ್ದರೆ ಫಾಲೋ ಮಾಡಿರಿ. ಆಮೇಲೆ ವಿಡಿಯೋ ಪೂರ್ತಿ ನೋಡಿರಿ ಮತ್ತು ಶೇರು ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಯೂಟ್ಯೂಬ್ನ್ಯಾಗ ಕೂಡ ಯಾರು ವಿಡಿಯೋ ನೋಡ್ತಾ ಇದ್ದರೆ ಪೂರ್ತಿ ನೋಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಶೇರು, ಲೈಕು, ಕಮೆಂಟು ಎಲ್ಲ ಯೂಟ್ಯೂಬ್ನ್ಯಾಗ ಫ್ರೀದಾಗ ಅದಾವ, ನೀವು ಕೂಡ ಫ್ರೀದಾಗ ಮಾಡ್ಬೋದು. ಹಾಗಾದರೆ ಬನ್ನಿ ಗೆಳೆಯರೆ, ವಿಡಿಯೋ ಆದ್ರೆ ಶುರು ಮಾಡೋಣ. ಗೆಳೆಯರದು ಮಹೀಂದ್ರ ಕಂಪನಿದ Arjun Ultra six nought five D I only engine ಅಷ್ಟೇ ಮಾರಾಟಕ್ಕಿದೆ. ಮಾಡಲ ಎರಡು ಸಾವಿರದ ಹತ್ತು ಎಂಡ್ ಹನ್ನೊಂದು ಐತಿ. ಕೆ ಇಪ್ಪತ್ತ್ಮೂರು ಪಾಸಿಂಗ್ ಐತಿ. ಟ್ಯಾಕ್ಟ್ರ್ ಮಾತ್ರ ಒಳ್ಳೆ ಕಂಡೀಷನ್ ಐತಿ. ಡೌಟ್ ಐತಂದ್ರೆ ಮೇಸ್ತ್ರಿ ಕರ್ಕೊಂಡೋಗಿ ಚೆಕ್ ಮಾಡಿಸಿ ತೊಗೊಳ್ರಿ, ಒಳ್ಳೇದಾಕೈತಿ. ಸಣ್ಣ ಪುಟ್ಟ ಕೆಲಸ ಇರ್ತಾವ, ಇನ್ನೊಂದು ಚೂರು ಅಮೌಂಟ್ದಾಗ ಕಡಿಮೆ ಆದ್ರೆ ಆಗ್ಬೋದು. ಗೆಳೆಯರ್ದಾಗ ಮೀಡಿಯಮ್ದಾಗ ಬಂಪರ್ ಐತಿ, ಹುಡ್ಡ ಗಿಡ್ಡ ಏನೂ ಇಲ್ಲ. ನೀವು ತೊಗೊಂಡು ನೀವು ಹಾಕ್ಸ್ಕೊಬೋದು, ಇಲ್ಲಪ್ಪ ಹಂಗೆ ಯೂಸ್ ಮಾಡ್ತೀವಿ ಅಂದ್ರೆ ಹಂಗೆ ಕೂಡ ಯೂಸ್ ಮಾಡ್ಕೋಬೋದು. ಗೆಳೆಯರು, ಒಂದಷ್ಟು ಮಟ್ಟಿಗೆ ಟೈರ್ ಕಂಡೀಷನ್ ಅದಾವ. ಗೆಳೆಯರಿದು ಐವತ್ತೈದು ಎಚ್ ಪಿ ಟ್ಯಾಕ್ಟ್ರ್ ಬರ್ತೈತಿ ಮತ್ತು engine with gear box condition ಐತಿ. ಡೌಟ್ ಇತ್ತಂದ್ರೆ ಮೇಸ್ತ್ರಿ ಕರ್ಕೊಂಡು ಹೋಗಿ ಚೆಕ್ ಮಾಡಿಸಿ ತೊಗೊಳ್ರಿ, ಒಳ್ಳೇದಾಕೈತಿ. ಸಣ್ಣ ಪುಟ್ಟ ಕೆಲಸ ಇರ್ತಾವ, ಇನ್ನೊಂದು ಚೂರು ಅಮೌಂಟ್ದಾಗ ಕಡಿಮೆ ಆದ್ರೆ ಆಗ್ಬೋದು. ನಿಮಗೆ ಹಳಿವ ಟ್ಯಾಕ್ಟರ್ ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅದ್ರ ಫೋಟೋ ಆ್ಯಂಡ್ ಮಾಹಿತಿ ಕಳಿಸ್ಕೊಡ್ರಿ. ಇದೇ ಥರ ವಾಯ್ಸ್ ಮತ್ತು ಎಡಿಟಿಂಗ್ ಮಾಡಿ ಯೂಟ್ಯೂಬ್ನಾಗ ಹಾಕ್ತೀವಿ. ನಿಮ್ಮ ಹಳೆ ವಾಹನಗಳನ್ನು ಹೆಚ್ಚಿನ ಲಾಭದಲ್ಲಿ ಮಾರಾಟ ಮಾಡಬಹುದು. ಈ ಟ್ಯಾಕ್ಟರ್ದ ಫೈನಲ್ ರೇಟ್ ಗೆಳೆಯರೆ, ಎರಡು ಸಾವಿರದ ಹತ್ತು ಎಂಟು ಹನ್ನೊಂದು ಮಾಡಲ್ ಐತಿ, ಪೇಪರ್ಸ್ ಕ್ಲಿಯರ್ ಅದಾವ, ಕೆ ಇಪ್ಪತ್ತ್ಮೂರು ಪಾಸಿಂಗ್ ಐತಿ. ಫೈನಲ್ ರೇಟ್ ಗೆಳೆಯರೆ ನಾಲ್ಕು ಲಕ್ಷದ ಇಪ್ಪತ್ತು ಸಾವಿರ ಹೇಳ್ಯಾರ, ಒಂಚೂರು ಹೆಚ್ಚು ಕಡಿಮೆ ಆಕೈತಿ. ಗೆಳೆಯರ, ನಿಮ್ಗೆ ಇಷ್ಟ ಆಗಿರೋ ಯಾವುದೇ ರೀತಿ ಆನ್ಲೈನ್ ವ್ಯವಹಾರ ಮಾಡ್ಕೋಬೇಡ್ರಿ. ಆ ವ್ಯವಹಾರ ಕೂಡ ಸಾಕಷ್ಟು ಮೋಸ ಆಗತೈತಿ. ಪ್ರತಿಯೊಂದು ವಿಡಿಯೋದಾಗ ಹೇಳ್ತಾ ಬಂದಿದ್ದೀನಿ. ಹುಷಾರಾಗಿ ಟ್ಯಾಕ್ಟರ್ ಲೊಕೇಶನ್ಗೆ ಹೋಗಿ ನೋಡಿ ಖರೀದಿ ಮಾಡ್ಕೊಳ್ರಿ. ಟ್ಯಾಕ್ಟರ್ ತೊಗೊಳೋದ್ರೆ ಯಾವುದೇ ರೀತಿ ವಿಡಿಯೋ ಮಿಸ್ ಮಾಡ್ಕೋಬೇಡ್ರಿ.